ನಮಸ್ಕಾರ, ನನ್ನ ಹೆಸರು ಶಾಂತ ಅಂಗಡಿ. ನಾನೊಂದು ಬಯಕೆ ಹಾಡನ್ನು ಹಾಡ್ತಾ ಇದ್ದೀನಿ. ನೀವು ಶೇರ್ ಮಾಡಿ, ನೀವು ಕಲ್ತ್ಕೊಂಡು ಬೇರೆಯವರಿಗೆ ಕಳಿಸಿ, ಸಬ್ಸ್ಕ್ರೈಬ್ ಮಾಡ್ತಾರೆ ಮಾಡಲಿಕ್ಕೆ. ಬಸೂರಿನ ಲಕ್ಷ್ಮೀ ದೇವಿ ಬಯಕೆನ ಕ್ರಮದಿಂದ ಒಂದೊಂಬ ತಿಂಗಳಿಗೆ ಒಂದೇನ ಬಯಸಾಳ. ಕೈಯಾಗ ಉಪ್ಪು ಎಳೆ ಹುಣಸೆ ಎಳೆ ಹುಣಸೆ. ಬಸೂರಿನ ಲಕ್ಷ್ಮೀ ದೇವಿ ಬಯಕೆನ ಕ್ರಮದಿಂದ ಒಡಲ ಒಡ್ಡಣದೋಳು ಮೂಡಿದ ಶಿಶುವಿಗೆ ಏನೆಂದು ಕರೆಯಲಿ? ಬಸೂರೇನ ಲಕ್ಷ್ಮೀ ದೇವಿ ಎರಡೊಂಬ ತಿಂಗಳಿಗೆ ಎರಡೇನ ಬಯಸಾಳ. ಎರಡೊಂಬ ತಿಂಗಳಿಗೆ ಎರಡೇನ ಬಯಸಾಳ. ಎಳೆಯ ಸವತಿಯ ಹೀಚನ ಬಯಸನೆ, ಎಳೆಯ ಸವತಿಯ ಈಚನ ಬಯಸೆನೆ. ಬಸುರೇನ ಲಕ್ಷ್ಮೀ ದೇವಿ ಬಯಕೆನ ಕ್ರಮದಿಂದ, ಬಸುರೇನ ಲಕ್ಷ್ಮೀ ದೇವಿ ಬಯಕೆನ ಕ್ರಮದಿಂದ ಮೂರೊಂಬ ತಿಂಗಳಿಗೆ ಮೂರೇನ ಬಯಸಾಳ. ಮೂಡಲ್ ದಿಕ್ಕಿನ ಮಗಿ ಮಾವ ಮಗಿ ಮಾವ. ಬಸುರೇನ ಲಕ್ಷ್ಮೀ ದೇವಿ ಬಯಕೆನ ಕ್ರಮದಿಂದ ನಾಲ್ಕೊಂಬ ತಿಂಗಳಿಗೆ ನಾಲ್ಕೇನ ಬಯಸಾಳ. ಕಾಕಿಯ ಹಣ್ಣ ಕಯ ತುಂಬ ಕಯ ತುಂಬ. ಬಸುರೇನ ಲಕ್ಷ್ಮೀ ದೇವಿ ಬೈಕೆನ ಕ್ರಮದಿಂದ, ಬಸುರೇನ ಲಕ್ಷ್ಮೀ ದೇವಿ ಬಯಕೆನ ಕ್ರಮದಿಂದ ಐದೊಂಬ ತಿಂಗಳಿಗೆ ಐದೇನ ಬಯಸಾಳ. ಕೊಯ್ದ ಮಲ್ಲಿಗೆ ಮುಡಿದಂಡಿ ಮುಡಿದಂಡೆ. ಬಸುರೇನ ಲಕ್ಷ್ಮೀ ದೇವಿ ಬಯಕೆನ ಕ್ರಮದಿಂದ ಆರಂಭ ತಿಂಗಳಿಗೆ ಆರೇನ ಬಯಸಾಳ. ಆರಿದ ಅನ್ನ ಕೆನೆ ಮೊಸರು ಕೆನೆ ಮೊಸರು. ಬಸುರೇನ ಲಕ್ಷ್ಮೀ ದೇವಿ ಬಯಕೆನ ಕ್ರಮದಿಂದ, ಬಸುರೇನ ಲಕ್ಷ್ಮೀ ದೇವಿ ಬಯಕೆನ ಕ್ರಮದಿಂದ ಏಳೊಂಬ ತಿಂಗಳಿಗೆ ಏಳೆನ ಬಯಸಾಳ. ಹೇಳಿ ಕಳೆಯಾಳ ತವರಿಗೆ ತವರಿಗೆ. ಬಸುರೇನ ಲಕ್ಷ್ಮೀ ದೇವಿ ಬಯಕೆನ ಕ್ರಮದಿಂದ ಎಂಟೊಂಬ ತಿಂಗಳಿಗೆ ಎಂಟೇನ ಬಯಸಾಳ. ಜುನಕದ ವಾಡಿ ಬುತ್ತಿ ರೊಟ್ಟಿ ಬುತ್ತಿ ರೊಟ್ಟಿ. ಬಸರೇನ ಲಕ್ಷ್ಮೀ ದೇವಿ ಬಯಕೆನ ಕ್ರಮದಿಂದ ಒಂಬತ್ತ ತಿಂಗಳಿಗೆ 9 ತಿಂಗಳಿಗೆ ಸಂದು ಸಂದೆಲ್ಲ ಬ್ಯಾನಿ, 9 ತಿಂಗಳಿಗೆ ಸಂದು ಸಂದೆಲ್ಲ ಬ್ಯಾನಿ, 19 ತಿಂಗಳಿಗೆ ಹತ್ತೆನ ಬಯಸಳ, ಹೆತ್ತಾಳ ಉಳವಿ ಚನ್ನ ಬಸವಣ್ಣನ, ಹೆತ್ತಾಳ ಉಳವಿ ಚನ್ನ ಬಸವಣ್ಣನ. ಬಸುರೇನ ಲಕ್ಷ್ಮೀ ದೇವಿ ಬಯಕೆನ ಕ್ರಮದಿಂದ, ಒಡಲು ಒಡ್ಡಣದೋಳು ಮೂಡಿದ ಶಿಶುವಿಗೆ ಏನೆಂದ ಕರೆಯಲಿ? ಬಸುರೇನ ಲಕ್ಷ್ಮೀ ದೇವಿ, ಬಸುರೇನ ಲಕ್ಷ್ಮೀ ದೇವಿ ಬಯಕೆನ ಕ್ರಮದಿಂದ.
ಆತ.